ಅಂಕದ ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಸೊ ಮೊದಲನೇ ಬಾರಿಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರಿ, Economics Ravi 1776 ಅಂತ, ಸೊ ಫಸ್ಟ್ ಮೊದಲನೇದಾಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಹೌದಾ? ನಿಮ್ಮ ಫ್ರೆಂಡ್ಸ್ ಸೊ ಯಾರಾದರೂ ಇದ್ದರೂ ಕೂಡ ಅವರಿಗೆ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಇಲ್ಲಿ 2 ಅಂಕದ ಪ್ರಶ್ನೆಗಳಲ್ಲಿ ನಮ್ಮ ಮುಂದೆ ಈಗ ತಾನೇನಾಗಿರ್ತಾ ಇದ್ದಾವ, ಮಿಡ್ ಟರ್ಮ್ಸ್ ಎಕ್ಸಾಮ್ಸ್ಗಳೆಲ್ಲ ನಡೀತಾ ಇದೆ ಕರ್ನಾಟಕದಾದ್ಯಂತ. ಅಲ್ಲಿ ಸೊ ಈ ಒಂದು ಸುಮಾರು ಕ್ವಶನ್ಸ್ಗಳನ್ನು ಬರುವಂಥ ಸಾಧ್ಯತೆಗಳು ಇದೆ ಸ್ನೇಹಿತರೆ, ಹೌದಾ? ಸೊ ಒಂದು ಕಡೆ ನಾವು ನೋಡಿದಾಗ ಸಾಮಾನ್ಯವಾಗಿ ಮೈಕ್ರೋ ಎಕನಾಮಿಕ್ಸ್ ಒಳಗೆ 5 ಚಾಪ್ಟರ್ಸ್ನಿಂದ ತಗೊಂಡಿರುವಂಥದ್ದು, ಮತ್ತು ಮ್ಯಾಕ್ರೋನಲ್ಲಿ ಕೆಲವು ಕಡೆ ಏನು ಮಾಡಿರ್ತೀವಿ 2 ಚಾಪ್ಟರ್ಸ್ಗಳನ್ನು ಕನ್ಸಿಡರ್ ಮಾಡ್ತಾ ಇದ್ದೀವಿ, ಕೆಲವು ಕಡೆ ಒಂದು ಚಾಪ್ಟರ್ನ ತಗೊಳ್ತಾ ಇದ್ದೀವಿ. ಒಟ್ಟಾರೆಯಾಗಿ 6 ಚಾಪ್ಟರ್ಸ್ಗಳನ್ನು ನಾವು ಓದ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. 5 ನಿಮ್ಗೆ ಗೊತ್ತಿದೆ. ಸೊ ಮೈಕ್ರೋ ಎಕನಾಮಿಕ್ಸು ಸೂಕ್ಷ್ಮ ಅರ್ಥಶಾಸ್ತ್ರದ 5 ಅಧ್ಯಾಯಗಳು ಮತ್ತು ಸಮಗ್ರ ಅರ್ಥಶಾಸ್ತ್ರದ 1 ಅಂತ, ಹೌದಾ? ಇವೆಲ್ಲ ಸೇರಿಸಿ ನಿಮ್ಗೆ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಕ್ವಶನ್ಸನ್ನು ಫ್ರೇಮ್ ಮಾಡುವಂಥ ಸಾಧ್ಯತೆಗಳಿದೆ. ಅದರಲ್ಲಿ ನಾನೇನಂತಂದರೆ ಸೊ ಮೊದಲನೇ ಒಂದು ಏನಿದೆ, ಹೌದಾ, ಬ್ಲೂ ಪ್ರಿಂಟ್ ತಕ್ಕಂತೆ ಮಾಡೆಲ್ ಪೇಪರ್ ಏನು ಬಂದಿದೆ, ಆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ 2 ಅಂಕದ ಪ್ರಶ್ನೆಗಳನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ಗಳಿದ್ದಾವೆ ಸ್ನೇಹಿತರೆ. ಅದು ನಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಬರುವಂಥ ಸಾಧ್ಯತೆಗಳು ತುಂಬ ಇದೆ ಸ್ನೇಹಿತರೆ, ಹೌದಾ? ಸೊ ಲೇಟ್ ಮಾಡೋಣ ಬೇಡ, ಡೈರೆಕ್ಟಾಗಿ ನಾವು ಅಲ್ಲಿಗೆ ಹೋಗೋಣ. ನಿಮ್ಗೆ ಆಲ್ರೆಡಿ ನಾನು ಮೇಲ್ಗಡೆ ಗೊತ್ತಿದೆ, ಹೌದಾ? ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿ ಅಂತ ಮೌಲ್ಯ ಮಂಡಳಿ, ನಿರ್ಣಯ ಮಂಡಳಿ. ಸೊ ಇದು ಎ ಭಾಗ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಮೊದಲೇ ಕೊಟ್ಟಿದ್ದೀನಿ. ಈಗ ನಾನು ತೊಗೊಳ್ಬೇಕಾಗಿರುವಂಥದ್ದು ಕಂಟೆಂಟ ಇದು ಸ್ನೇಹಿತರೆ, ಹೌದಾ? ಸೊ ಈ ಪ್ರಶ್ನೆ ಒಂದು ಸಲ ನೋಡ್ಕೊಂಡು ಬಿಡಿ. ಸೊ ಮೊದಲೇ ಬಾರಿಗೆ ನೀವು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ನೋಡಿ, ಏಕತಾನಾತ್ಮಕ ಒಲವು ಎಂದರೆ ಏನಂತ, ಪ್ರತಿಫಲ ಪ್ರಮಾಣದ ವಿಧಗಳು ಅಂತಿದೆ, ಹೌದಾ? ಸೊ ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಗಳನ್ನು ನಿರ್ಧರಿಸುವ 2 ಅಂಶಗಳಂತ ಕೇಳಿದ್ದಾನೆ, ಹೌದಾ? ನೆಕ್ಸ್ಟ್ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥ ನೀಡಿ ಮತ್ತು ಅದರ ಸೂತ್ರ ಬರೀರಿ. ಬಂಡವಾಳಶಾಹಿ ಆರ್ಥಿಕತೆಯ ಗುಣಲಕ್ಷಣಗಳು ಯಾವುವು, ಹೌದಾ? ನೆಕ್ಸ್ಟ್ ನೋಡಿ, ಇಷ್ಟು ಪ್ರಶ್ನೆಗಳು ನಮಗೆ ಮಿಡ್ ಟರ್ಮಿಗೂ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ, ನೆನಪಿಟ್ಕೊಳ್ಳಿ, ಹೌದಾ? ಸೊ ಇದ್ರೊಳಗೆ ಮಿಡ್ ಟರ್ಮಿಗೆ ತುಂಬ ಸಲ ರಿಪೀಟ್ ಆಗಿದಾವೆ ಸ್ನೇಹಿತರೆ. ಎಲ್ಲಿಂದ ಎಲ್ಲಿವರೆಗೆ ಇಷ್ಟು ಕಂಪಲ್ಸರಿ ಬರುವಂಥ ಸಾಧ್ಯತೆಗಳಿದಾವೆ. ಸೊ ಇವು 5 ಪ್ರಶ್ನೆಗಳನ್ನು ನೀವು ಕರೆಕ್ಟಾಗಿ ಓದ್ಕೋಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಭಾಳ ಸಲ ರಿಪೀಟ್ ಆಗತ್ತೆ ಇವು. ಸೊ ಅದಾದ ನಂತರ ಉಳಿದಂಥದ್ದು ಏನದಾವ ಅವೆಲ್ಲನೂ ಕೂಡ ಏನಾಗಿದೆ, ಸೊ ನೆಕ್ಸ್ಟ್ ಕಂಟಿನ್ಯೂ ಆಗಿರುವಂಥದ್ದು ಮ್ಯಾಕ್ರೋ ಎಕನಾಮಿಕ್ಸ್ನಲ್ಲಿ ಬರುವಂಥದ್ದು, ಹೌದಾ? ಸೊ ಮ್ಯಾಕ್ರೋ ಎಕನಾಮಿಕ್ಸ್ನಿಂದ 21ನೇ ಕ್ವಶನ್ನಿಂದ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ, ಹೌದಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಒಂದೊಂದಾಗಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಬರ್ತೀನಿ ಸ್ನೇಹಿತರೆ, ಹೌದಾ? ಸೊ ಮತ್ತೆ ಲೇಟ್ ಮಾಡೋದು ಬೇಡ, ಹೌದಾ? ಇಲ್ಲಿ ನೋಡಿ, ಸೊ ಇಲ್ಲಿ ಏನಾಗಿದೆ, ಏಕತಾನಾತ್ಮಕ ಒಲವು ಅಂತ ಇದೆ, ಹೌದಾ? ಎಂದರೇನು ಅಂತ ಇದೆ. ಸೊ ಇಲ್ಲಿ ಎರಡು ಆನ್ಸರ್ಗಳನ್ನು ತೊಗೊಂಡಿದ್ದೀನಿ, ಎರಡನೇ ಆನ್ಸರನ್ನು ತೊಗೊಳ್ತೀನಿ ಸ್ನೇಹಿತರೆ. ಮೊದಲೇ ಆನ್ಸರ್ ಸ್ವಲ್ಪ ಲೆಂದಿನೂ ಇದೆ, ಸೊ ನೀವು ಅದನ್ನು ಕೂಡ ಬರಿಬೋದು, ಇಲ್ಲ ಅಂತಂದರೆ ಸೊ ಇದನ್ನು ಕೂಡ ನೀವೇನು ಮಾಡ್ಬೋದು ಅಂತಂದರೆ ಬರಿಬೋದು ಸ್ನೇಹಿತರೆ. ನೋಡಿ, ಏಕತಾನಾತ್ಮಕ ಒಲವು ಎಂದರೆ ಏನಂತ ಸಿಂಪಲ್ ಇದೆ. ಏಕತಾನಾತ್ಮಕ ಒಲವು ಎಂದರೆ ಯಾವುದೇ ಎರಡು ಸರಕುಗಳು X1 X2, ನಾವು ಮೊದಲೇನು ಹೇಳ್ತಿದ್ವಿ ಬನಾನಾ ಮ್ಯಾಂಗೋ ಅಂತ, ಹೌದಾ? ಹಾಗಾಗಿ ಬರಿತಿದ್ವಿ. ಅದಕ್ಕೆ ಅದರ ಬದಲು ಇಲ್ಲಿ X1 X2 ಅಂತ ತೊಗೊಂಡಿದ್ವಿ, ಹೌದಾ? ಮತ್ತು Y1 Y2, ಹೌದಾ? ಸೊ X1 ಮತ್ತು X2 ಅಂತಂದರೆ ಮೊದಲಿನ ಪ್ರಮಾಣ, ಎರಡನೇ ಪ್ರಮಾಣ. ಮತ್ತು Y1 Y2 ಅಂದರೆ ಮತ್ತು ಎರಡನೇ ವಸ್ತು ಅದು ಯಾವುದೇ ಆಗಿರ್ಬೋದು, ಹೌದಾ? Y1 Y2 ಅಂತ. ಸಂಯೋಜನೆಗಳ ನಡುವೆ ಅನುಭೋಗಿಯ ಆದ್ಯತೆಗಳು ಹೇಗಿರುತ್ತವೆ, ಹೌದಾ? ಸೊ ಹೇಗಿರುತ್ತವೆ ಎಂದರೆ ಒಂದು ವೇಳೆ X1 X2 ಅನ್ನ ಸಂಯೋಜನೆಯನ್ನು, ಹೌದಾ, Y1 Y2 ಸಂಯೋಜನೆಗಳ ಹೋಲಿಸಿದಾಗ ಕೊನೆಯ ಪಕ್ಷ ಒಂದು ಸರಕನ್ನು ಹೆಚ್ಚಾಗಿ ಮತ್ತು ಇನ್ನೊಂದು ಸರಕನ್ನು ಕಡಿಮೆಯಾಗದಂತೆ ಹೊಂದಿದ್ದರೆ ಆಗ ಅನುಭೋಗಿಯು Y1 ಮತ್ತು Y2 ಬದಲಾಗಿ X1 ಮತ್ತು X2 ಗೆ ಆದ್ಯತೆ ನೀಡುತ್ತಾನೆ ಅಥವಾ ಸೊ ಆದ್ಯತೆಯನ್ನು ತೋರುತ್ತಾಳೆ ಎಂದರ್ಥ. ಇದೇ ಈ ರೀತಿಯ ಆದ್ಯತೆಗಳನ್ನು ಏಕತಾನಾತ್ಮಕ ಒಲವು ಅಂತ. ಇಲ್ಲಿ ಸಿಂಪಲ್ ಇದೆ ಸ್ನೇಹಿತರೆ, ಕಾಂಪ್ಲಿಕೇಶನ್ ಮಾಡ್ಕೊಳ್ಳುವಂಥ ಅಗತ್ಯ ಇಲ್ಲ. ಏನಿದೆ ಅಂದರೆ ಇಲ್ಲಿ IC1 IC2 ಅಂತ ಮೂರು ಕರ್ವ್ಗಳದಾವೆ, ಹೌದಾ? ಸೊ ಡೆಫಿನೆಟ್ ಆಗಿ ನಿಮಗೆ ಈ ಮೂರು ಕರ್ವ್ಗಳ ಬಗ್ಗೆ ಗೊತ್ತಿರಬೇಕು. So indifference curve 1, indifference curve 2 ಮತ್ತು ಇಂಡಿಫರೆನ್ಸ್ ಕರ್ವ್ 3 ಅಂತಿದೆ ಸ್ನೇಹಿತರೆ, ಹೌದಾ? ಈ ಮೂರು ಕರ್ವ್ಗಳಲ್ಲಿ ಸೊ ಸಾಮಾನ್ಯವಾಗಿ ತೆಗೆದುಕೊಂಡಾಗ ಅನುಭೋಗಿಯ ಆದ್ಯತೆ ಯಾವುದಕ್ಕಿರುತ್ತೆ? ಸೊ ಅತಿ ಎತ್ತರ ಮಟ್ಟದಲ್ಲಿರುವಂತಹ IC3 ಕರ್ವನ್ನು ಚೂಸ್ ಮಾಡುತ್ತಾನೆ. ಯಾಕಂತಂದರೆ ಇಲ್ಲಿ ಕಂಪೇರ್ ಮಾಡಿದಾಗ IC1 ನೋಡ್ರಿ, X1, ಸಾರಿ ಇಲ್ಲಿದೆ X1 ಅಂತ ಅನ್ಕೊಳ್ಳೋಣ, ಇದು Y1 ಅನ್ಕೊಳ್ಳೋಣ, ಹೌದಾ? ಎರಡನೇ ತೆಗೆದುಕೊಂಡಾಗ ನೋಡ್ರಿ ಇಲ್ಲಿ Y2 ಇಲ್ಲಿ ಬರ್ತಾ ಇದೆ, ಸೊ X2 ಏನಾಗ್ತಾ ಇದೆ ಮತ್ತೆ ಇಲ್ಲಿ ಬಂದಿದೆ, ಸ್ವಲ್ಪ ಹೆಚ್ಚಿಗಾಗಿದೆ, ಹೌದಾ? ಸ್ವಲ್ಪ ಮತ್ತೆಗೆ ಮತ್ತು ಇದಕ್ಕೆ ಕಂಪೇರ್ ಮಾಡಿದಾಗ ಇದು ಮತ್ತೆ ಹೆಚ್ಚಿಗಾಗಿದೆ ಸ್ನೇಹಿತರೆ, X3 ಮತ್ತು Y3 ಅಂತ ಬರುತ್ತೆ. ಅಂದರೆ ಸೊ ಯಾವುದು ನಾವು ಒಲವನ್ನು ತೋರ್ತಾ ಇದ್ದೀವಿ ಅಂದರೆ ಅತಿ ಹೆಚ್ಚಿನ ಎತ್ತರ ಮಟ್ಟದಲ್ಲಿ ಇರುವಂಥದ್ದೇ ನಾವು ಅದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಆತಿಥ್ಯ ಕೊಡ್ತೀವಿ ಅಂತ ಅರ್ಥ, ಹೌದಾ? ಪ್ರತಿಯೊಬ್ಬನೂ ಕೂಡ. ಸೊ ಅದನ್ನೇ ಸಿಂಪ್ಲಿಫೈ ಮಾಡಿ ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ ಇಲ್ಲಿ, ಹೌದಾ? ಇಲ್ಲಿ ನೋಡಿ ಏನಿದೆ ಅಂತ ಅದನ್ನೇ ಭಾಳಷ್ಟು ಸಿಂಪ್ಲಿಫೈ ಮಾಡಿದ್ದೀನಿ ಸರ್. ಇದಕ್ಕೆಲ್ಲ 2 ಮಾರ್ಕ್ಸ್ ಕೊಡ್ತಾನೆ ರೀ ಡೆಫಿನೆಟ್ ಆಗಿ, ಹೌದಾ? ಯಾವುದೇ ರೀತಿ ಅಂತ ಕಟ್ ಮಾಡುವಂಥ ಅಗತ್ಯ ಇಲ್ಲ, ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಸೊ ಸರಕಿನ ಸೀಮಾಂತ ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಗೊತ್ತಾಗಿದೆ, ಪ್ರತಿ ಹಂತದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ, ಹೌದಾ? ಮೊದಲನೇದಕ್ಕೂ ಎರಡನೇದಕ್ಕೂ, ಎರಡನೇದಕ್ಕೂ ಮೂರನೇದಕ್ಕೂ ನೀವು ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನು ನೋಡಿದಾಗ ಅಲ್ಲಿ ಇದರ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ, ಹೌದಾ? ಸೊ ಸರಕಿನ ಸೀಮಾಂತ ತುಷ್ಟಿಗುಣವು ಧನಾತ್ಮಕವಾಗಿರುವವರೆಗೆ ನೋಡಿ, ಪಾಸಿಟಿವ್ ಇರುವವರೆಗೆ, ಯಾಕಂದರೆ ಮುಂದದು ಏನಾಗುತ್ತೆ, ಐದನೇ ಮತ್ತು ಆರನೇ ಬಂದಾಗ ಅದು ನೆಗೆಟಿವ್ ಆಗುತ್ತೆ, ಋಣಾತ್ಮಕ ಆಗುತ್ತೆ ಅಂತ, ಹೌದಾ? ಸೊ ವಿವೇಕಶಾಲಿ ನೋಡಿ ನೆನ್ಪಿಟ್ಕೊಳ್ಳಿ, ಹೌದಾ? ಯಾರು ಅನುಭೋಗಿ, ವಿವೇಕಶಾಲಿ ಅನುಭೋಗಿಯು ಯಾವಾಗಲೂ ಹೆಚ್ಚಿನ ಘಟಕಗಳಲ್ಲಿರುವ ಸಂಯೋಜನೆಯನ್ನೇ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಇದನ್ನೇ ನಾವು ಏಕತಾನಾತ್ಮಕ ಒಲವು ಎಂದು ಕರೆಯುತ್ತೇವೆ. ಹೌದಾ? ಯಾವುದು ಗರಿಷ್ಠ ಮಟ್ಟದಲ್ಲಿ ತೃಪ್ತಿ ಕೊಡುತ್ತದಲ್ಲ ಅದಕ್ಕೆ ಅವನ ಒಂದು ಒಲವನ್ನು ಫಿಕ್ಸ್ ಮಾಡ್ಕೊಳ್ತಾನೆ. ಆ ಒಂದು ಒಲವಿಗೆ ನಾವು ಎಕನಾಮಿಕ್ಸ್ ಒಳಗ ಏಕತಾನಾತ್ಮಕ ಒಲವು ಅಂತ ಕರಿತಾ ಇದ್ವಿ, ಮೊನೋಟೋನಿಕ್ ಪ್ರಿಫರೆನ್ಸ್ ಅಂತ ಕರಿತಾ ಇದ್ದೀವಿ. ಭಾಳ ಸಲ ಬಂದಿದೆ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಪ್ರತಿಯೊಂದು ಎಕ್ಸಾಮ್ನಲ್ಲಿ ಈ ಪ್ರಶ್ನೆ ನೋಡಿದ್ದೀನಿ ನಾನು. ಅದು ಮಿಡ್ ಟರ್ಮ್ ಆಗಿರಲಿ, ಎನ್ಯುವಲ್ ಆಗಿರಲಿ, ಪ್ರಿಪರೇಟರಿ ಆಗಿರಲಿ. ಹೌದಾ? ಸೊ ಇದು ಎರಡನೇ ಅಧ್ಯಾಯ ಸಂಖ್ಯೆ ಅಧ್ಯಾಯ ಚಾಪ್ಟರ್ನಲ್ಲಿ ಬರುತ್ತೆ. ಇದು ಭಾಳ ಸಲ ಕೇಳಿದ್ದಾನೆ ಸ್ನೇಹಿತರೆ. ಅದಕ್ಕೆ ನೀವೇನು ಮಾಡಿರಿ, ಇದು ಸ್ವಲ್ಪ ಇಂಪಾರ್ಟೆಂಟ್ ಕೊಟ್ಟು ಓದ್ಕೊಳ್ಳಿ. ಎಸ್, ಓಕೆ, ನೆಕ್ಸ್ಟ್ ನೋಡಿ, ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಅಂದರೆ ಇಲ್ಲಿ 18ನೇದಿದೆ ಸೀರಿಯಲ್ ನಂಬರ್, ಅದಕ್ಕೋಸ್ಕರ ನೋಡ್ರಿ, ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಇದು 4 ಅಂಕಕ್ಕೂ ಬರುತ್ತೆ. ಸೊ ಮತ್ತು 2 ಅಂಕಕ್ಕೂ ಬಂದಿದೆ ನೋಡ್ರಿ. ಏರಿಕೆ ಮತ್ತೆ ಏನಾಗುತ್ತೆ? So increasing return to scale, constant return to scale ಮತ್ತು ಡಿಕ್ರೀಸಿಂಗ್ ರಿಟರ್ನ್ ಟು ಸ್ಕೇಲ್ ಅಂತ. ಏರಿಕೆ ಪ್ರತಿಫಲ ಪ್ರಮಾಣ IRS ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿವರೆಗೆ ಏನದ ಏರಿಕೆ, ನೆಕ್ಸ್ಟ್ ಇದು ಕಾನ್ಸ್ಟೆಂಟ್ ಇದೆ, ನೆಕ್ಸ್ಟ್ ಡಿಕ್ರೀಸಿಂಗ್ ಅದ ಸ್ನೇಹಿತರೆ. ಸೊ ಈ ಮೂರು ಹಂತಗಳಿದಾವ, ಅದಕ್ಕೋಸ್ಕರ ಇವುಗಳನ್ನು ನಾವೇನು ಕರಿತಾ ಇದೀವಿ, ಪ್ರತಿಫಲ ಪ್ರಮಾಣದ ವಿಧಗಳಂತ ಕರಿತಾ ಇದೀವಿ. ಹೌದಾ? ಏರಿಕೆ ಪ್ರತಿಫಲ ಪ್ರಮಾಣ, ಇಳಿಕೆ ಪ್ರತಿಫಲ ಪ್ರಮಾಣ ಮತ್ತು ಇನ್ನೊಂದು ಸ್ಥಿರ ಪ್ರತಿಫಲ. ಹಿಂದೆ ಮುಂದಾದ್ರೂ ನಡೀತೆ, ತೊಂದರೆ ಏನಿಲ್ಲ ಸ್ನೇಹಿತರೆ, ತೊಂದರೆ ಮಾಡ್ಕೊಳ್ಬೇಡಿ. ಹೌದಾ? ಇಲ್ಲಿ ನೋಡಿ, ಸೊ ಮೇಲ್ಗಡೆ ಅದೊಂದು ಲೈನನ್ನು ಸೇರಿಸ್ಬೇಡಿ ಸ್ನೇಹಿತರೆ. ಏನಿದೆ ನೋಡಿ, ಸೊ ಪ್ರತಿಫಲಗಳ ಪ್ರಮಾಣದ ವಿಧಗಳು ಯಾವುವು ಎಂದರೆ ಈ ಕೆಳಗಿನಂತಿವೆ ಅಂತ ಬರೆದು ಅವಾಗ ಇವು ಮೂರುಗಳನ್ನು ಬರೀ, ಅವಾಗ ನಿಮ್ಗೆ 2 ಮಾರ್ಕ್ಸು ಫಿಕ್ಸ್ ಆಗಿ ಕೊಡ್ತಾರೆ. ಓಕೆ, ಎಸ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ 19ನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 19 ನೋಡ್ಕೊಳ್ಳಿ ಸ್ನೇಹಿತರೆ, ಏನಿದೆ ಅಂತ. ಸೊ ಆಲ್ರೆಡಿ ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಇಲ್ಲಿ 2 ಕೇಳಿದ ನಾನು 4 ಕೊಟ್ಟಿದ್ದೀನಿ. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆ, ಹೌದಾ, ಮಾರ್ಕೆಟ್ ಸಪ್ಲೈ ಕರ್ವ್ ಅಂತ ಕೇಳ್ತಾ ಇದ್ದೇನೆ. ಹೌದಾ? ಸೊ ಪೂರೈಕೆ ರೇಖೆಯ ನಿರ್ಧರಿಸುವ 2 ಅಂಶಗಳನ್ನು ತಿಳಿಸಿ. ಹೌದಾ? ಇಲ್ಲಿ ನಾನೊಂದು ಹಾಗೆ ತಗೊಂಡಿದ್ದೀನಿ. ಈ ಕೆಳಗಿನವುಗಳನ್ನು, ಹೌದಾ, ಕೆಳಕಂಡ ಪೂರೈಕೆ ರೇಖೆಯ ನಿರ್ಧಾರಕಗಳಾಗಿವೆ. ಸೊ ಒಂದನೇದು ತಂತ್ರಜ್ಞಾನದ ಪ್ರಗತಿ, ನೆನ್ಪಿಟ್ಕೊಳ್ಳಿ. ಹೌದಾ? ತಂತ್ರಜ್ಞಾನದ ಪ್ರಗತಿ, ಹೌದಾ, ಟೆಕ್ನಾಲಜಿಕಲ್ ಪ್ರೋಗ್ರೆಸ್ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ. ಹೌದಾ? ಟೆಕ್ನಾಲಜಿಕಲ್ ಪ್ರೋಗ್ರೆಸ್, ಇನ್ಪುಟ್ಸ್ ಪ್ರೈಸಸ್ ಅಂತ ಆದಾನಗಳ ಬೆಲೆಗಳು. ನೆಕ್ಸ್ಟ್ ಸರ್ಕಾರದ ನೀತಿ, ಹೌದಾ, ಕೇಂದ್ರ ಸರ್ಕಾರದ ನೀತಿ ನಿಯಮಗಳೇನದವ ಅದು, ಹೌದಾ, ರೂಲ್ಸ್ ರೆಗ್ಯುಲೇಷನ್ಸ್ಗಳು. ನೆಕ್ಸ್ಟ್ ಉದ್ಯಮ ಘಟಕದ ಗುರಿಗಳು, ಆಬ್ಜೆಕ್ಟ್ಗಳು, ಇವೆಲ್ಲನೂ ಕೂಡ ಸೊ ಒಂದು ಉದ್ಯಮ ಘಟಕದ ಪೂರೈಕೆಯನ್ನು ನಿರ್ಧರಿಸುವಂಥ ರೇಖೆಗಳಾಗಿದ್ದಾವ, ನೆನ್ಪಿಟ್ಟುಕೊಳ್ಳಿ. ಹೌದಾ? ಇದು ಅಧ್ಯಾಯ ಸಂಖ್ಯೆ 4ರಲ್ಲಿ ಇದನ್ನು ಕೂಡ ತುಂಬ ಸಲ ಬಂದಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಸೊ ಯಾವುದು ಅಂತಂದರೆ ಇಲ್ಲಿ ಪೂರ್ತಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ, ಇದು ಫಾರ್ಮುಲಾನು ಕೇಳಿದ್ದಾನೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಸೊ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಇದೆ. ಕೆಲವು ಕಡೆ ಏನು ಮಾಡ್ಬೋದು ರೀ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕೇಳ್ಬೋದು. ಹೌದಾ? ಸೊ ಅಲ್ಲಿ ಏನಾಗುತ್ತೆ ಅಂತ ವ್ಯತ್ಯಾಸ ಆಮೇಲೆ ಹೇಳ್ತೀನಿ ನಿಮ್ಗೆ. ಸೊ ಇಲ್ಲಿ ಮೊದಲು ಏನಂತರೂ ಫಾರ್ಮುಲಾ ಎರಡಕ್ಕೂ ಅದೇ ಬರೀರಿ, ನಡೀತೆ. ಫಾರ್ಮುಲಾದಲ್ಲಿ ಏನೂ ಚೇಂಜಸ್ ಇಲ್ಲ, ಎಲ್ಲದಕ್ಕೂ ಒಂದೇ ಇದೆ. ಬಟ್ ಇಲ್ಲಿ ಮೀನಿಂಗ್ ಸ್ವಲ್ಪ ಚೇಂಜಸ್ ಆಗುತ್ತೆ. ಇಲ್ಲಿ ಪೂರೈಕೆ ಬಗ್ಗೆ ಕೇಳಿದ್ದಿದೆ, ಪೂರೈಕೆ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನೋಡಿ, ಏನಿದೆ ಅಂತ. ಸೊ ಬೆಲೆಯಲ್ಲಿನ ಪ್ರಮಾಣ ಅನುಗುಣ, ಹೌದಾ, ಬದಲಾವಣೆ ಸೊ ಅನುಗುಣವಾಗಿ ಪೂರೈಕೆ ಪ್ರಮಾಣದಲ್ಲಿನ ಉಂಟಾಗುವ ಪ್ರಮಾಣ ಅನುಗುಣ ಬದಲಾವಣೆಯೇ ಪೂರೈಕೆ ಬೆಲೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ, ಹೌದಾ, ವಾಗಿದೆ ಸೊ ಎಂದು ವ್ಯಾಖ್ಯಾನಿಸಬಹುದು. ಅಂದರೆ ಏನ್ರಿ, ಸೊ ಇವಾಗ ಮೊದಲನೇ ಬೆಲೆ ಒಂದು 10 ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಬೆಲೆ ಏನಾಗಿದೆ, ಅದು 15 ರೂಪಾಯಿಗೆ ಹೆಚ್ಚಿಗಾಗಿದೆ, ಹೌದಾ. ಸೊ ಹಾಗಾಗಿ ಅವಾಗ ಏನಾಗ್ತದೆ, 10 ರೂಪಾಯಿ ಇದ್ದಾಗ ನಾವು 5 kg ತೊಗೊಳ್ತಾ ಇದ್ದೀವಿ, ಹೌದಾ, ಟೊಮಾಟೊ ಅಂತ ಅಂದ್ಕೊಳ್ಳಿ, ಉದಾಹರಣೆ ತೊಗೊಳ್ತಾ ಇದ್ದೀನಿ, ಹೌದಾ. ಸೊ ನೆಕ್ಸ್ಟ್ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ 15 ರೂಪಾಯಿ ಹೆಚ್ಚಿಗಾಯಿತು ಅಂದರೆ 5 ರೂಪಾಯಿ ಹೆಚ್ಚಿಗಾಯಿತು ಅಂತಂದರೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಇಲ್ಲಿ ಡಿಮ್ಯಾಂಡ್ ಬಗ್ಗೆ ಇಲ್ಲ, ಹೌದಾ. ಅವಾಗ ಏನಾಗ್ತಾ ಇದೆ, ಡಿಮ್ಯಾಂಡನ್ನು ತೊಗೊಂಡಾಗ 2 kg shift ಆಗ್ತೀವಿ, ಹೌದಾ. 3 kg ಇಲ್ಲಿ ಏನಾಗ್ತದೆ, ಲಾಸ್ ಆಗುತ್ತೆ. ಇದು ಡಿಮ್ಯಾಂಡ್ ಬಗ್ಗೆ ಹೇಳ್ತಾ ಇದೆ. ಆದರೆ ಇಲ್ಲಿ ಏನಾಗಿದೆ, ಸೊ ನಾವು ಇಲ್ಲಿ ಡಿಮ್ಯಾಂಡ್ ಬಗ್ಗೆ ಹೇಳಿಲ್ಲ. ಸೊ ಇಲ್ಲೇನಿದೆ ಅಂದರೆ ಬೆಲೆ ಪೂರೈಕೆ ಸ್ಥಿತಿ ಸ್ಥಾಪಕತ್ವ ಅಂತ. ಸೊ ಮೊದಲು 10 ರೂಪಾಯಿ ಇದ್ದಾಗ ಸೊ ಅವ ಏನು ಮಾಡ್ತಾ ಇದ್ದನು ಅಂದರೆ 5 kg ಮಾಡ್ತಿದ್ದಾನಲ್ಲ ಮಾರಾಟ. ಇವಾಗ ಏನು ಮಾಡ್ತಾ ಇದ್ದಾನೆ, 15 ರೂಪಾಯಿ ಆಗಿದೆ ಅಂತಂದರೆ ಅವ ಏನು ಮಾಡ್ತಾ ಇದ್ದಾನೆ, 7 kgಗೆ ಹೆಚ್ಚಿಗೆ ಮಾಡ್ತಾನೆ. ಯಾಕಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟ ಮಾಡಿದ್ರೆ ನನಗೆ ಜಾಸ್ತಿ ಲಾಭ ಬರುತ್ತೆ ಅಂತ ಅವನ ಒಂದು ಹಿನ್ನೆಲೆ. ಅದಕ್ಕೋಸ್ಕರ ಆ ಪ್ರಮಾಣವನ್ನು ನಾವು ಮಾಡಬೇಕು. ಅವಾಗೇನಾಗುತ್ತೆ ಅಂದರೆ 15 ಮೈನಸ್ 10 ನೆನಪಿಟ್ಕೊಳ್ಳಿ, ಎಕ್ಸ್ಟ್ರಾ ಎಷ್ಟಾಯಿತು, 5. ಅರ್ಥ ಆಗ್ತದ್ರಿ, 5, ಹೌದಾ. ನೆಕ್ಸ್ಟ್ kg ಎಷ್ಟಿತ್ತು, ಸೊ 5 kgಯಿಂದ 3 kgಗೆ ಇದಾಯ್ತಲ್ರಿ, ಅದಕ್ಕೆ 5 ಮೈನಸ್ 3, ಹೌದಾ. ಈಗ ನೋಡ್ರಿ ಒಂದು ಕಡೆ ಸೊ ಕ್ಲಿಯರ್ ಆಗ್ತಾ ಇಲ್ಲ ನಿಮ್ಗೆ. ಸೊ ಇಲ್ಲಿ ಮೊದಲಿಂದು ಎರಡನೇ ಸಲ 15 kg, ಆಮೇಲೆ 10 ಇತ್ತ, ಸೊ ಎಷ್ಟು ಬಂತು, 15 ಬಂತು. ಆಮೇಲೆ ಮೊದಲನೇದಾಗಿ 5 kg ಇತ್ತು, ಆನಂತರ ಸೊ ಏನಾಗ್ತಾ ಇದೆ, ಹೆಚ್ಚಿಗೆ ಮಾಡಿದಾನವ. ಸೊ ಹೆಚ್ಚಿಗೆ ಮಾಡಿದ್ದು ಎಷ್ಟಿತ್ತು, 7 ಇತ್ತು, 7 ಅಂತ ತಗೊಳ್ಳೋಣ, ಇಲ್ಲಿ 5 2 ನೋಡ್ರಿ ವಿದ್ಯಾರ್ಥಿಗಳೇ, ಹೌದಾ. ಸೊ ಅವಾಗ ಏನು ಮಾಡ್ತಾ ಇದ್ದೀವಿ, 2 ಬಂದ್ಲ 2, ಹೌದಾ, 2 7 14 ಆಗುತ್ತೆ, 0.5 ಬರುತ್ತೆ. ಅಂದರೆ 7.5 ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ. ಸೊ ಎಷ್ಟು ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅನ್ನುವಂಥದ್ದು ಇದು ಈ ಥರ. ಸೊ ಅದು 1 ಪಾಯಿಂಟ್ ಬರ್ಬೋದು, 2 ಪಾಯಿಂಟ್ ಬರ್ಬೋದು, ಎಷ್ಟೇ ಬರ್ಬೋದು, ಈ ಥರ ಅದರದ್ದು ಕಾನ್ಸೆಪ್ಟ್ ಇದೆ. ಇಲ್ಲಿ ಇದೇನೆ ಅದರ ಫಾರ್ಮುಲಾ ಇದೆ, ಪೂರೈಕೆ ಬೆಲೆ ಸ್ಥಿತಿ ಸ್ಥಾಪಕತ್ವ, ಪೂರೈಕೆಯಲ್ಲಿ ಪ್ರಮಾಣ, ಹೌದಾ, ಪ್ರಮಾಣ ಅನುಗುಣ ನೋಡ್ರಿ, ಪ್ರಮಾಣ ಗುಣ ಬದಲಾವಣೆ, ಬೆಲೆಯಲ್ಲಿನ ಭಾಗಿಲೆ ಬೆಲೆಯಲ್ಲಿನ ಪ್ರಮಾಣ ಅನುಗುಣ ಬದಲಾವಣೆ ಅಂತ. So PES is equal to delta Q divided by Q, so into P divide by delta P ಅಂತೇಳಿ ಆಗತ್ತೆ, ಹೌದಾ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಬಂಡವಾಳಶಾಹಿ ಆರ್ಥಿಕತೆ ಗುಣಲಕ್ಷಣಗಳು ಯಾವುವು ಅಂತ. ಇದು ಅಧ್ಯಾಯ ಸಂಖ್ಯೆ 6ನಲ್ಲಿ ಬರುತ್ತೆ ಸ್ನೇಹಿತರೆ. ಮೈಕ್ರೋ ಮುಗೀತು, ಇವಾಗ ಮ್ಯಾಕ್ರೋ ಸ್ಟಾರ್ಟ್ ಆಗುತ್ತೆ, ಹೌದಾ. ಸಮಗ್ರ ಅರ್ಥಶಾಸ್ತ್ರ ಸ್ಟಾರ್ಟ್ ಆಗುತ್ತೆ ನೋಡಿ. ಸೊ ಸುಮಾರು 4 ಪಾಯಿಂಟ್ಸ್ಗಳದಾವ ಇದ್ರ, 4ರಿಂದ 6 ಅದಾವ. ಸೊ ಕ್ಲಾಸ್ನಲ್ಲಿ ನಾವು ರೆಗ್ಯುಲರ್ ಆಗಿ ಹೇಳಬೇಕಾದ್ರೆ 6 ಪಾಯಿಂಟ್ಸ್ ಹೇಳಿ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಬಟ್ ಇಲ್ಲಿ 2 ಕೇಳಿದಾನಂತೇಳಿ ನಾನೇನು ಮಾಡಿದ್ದೀನಿ, 4 ಪಾಯಿಂಟ್ ತೊಗೊಂಡಿದ್ದೀನಿ ಸ್ನೇಹಿತರೆ, ಇಂಪಾರ್ಟೆಂಟ್ ಇರೋದು ನೋಡಿ. ಮೊದಲನೇದಾಗಿ ಉತ್ಪಾದನಾ ಸಾಧನಗಳ ಖಾಸಗಿ ಒಡೆತನದಲ್ಲಿರುತ್ತೆ, ಎಸ್ ಖಂಡಿತ.
ಹೌದಾ? ಸೊ ಯಾಕಂದರೆ ಸೊ ಎಲ್ಲ ಏನಾಗುತ್ತೆ, ಏನನ್ನು ಉತ್ಪಾದನೆ ಮಾಡಬೇಕು, ಹೇಗೆ ಉತ್ಪಾದನೆ ಮಾಡಬೇಕು, ಸೊ ಎಲ್ಲಾನು ಉತ್ಪಾದನೆ ಚಟುವಟಿಕೆಗಳ ಯಾರ ಕೈದಾಗಿರುತ್ತೆ? ಖಾಸಗಿ ರಂಗದ ಕೈಯಲ್ಲಿ ಇರುತ್ತೆ, ನೆನಪಿರಲಿ. ನೆಕ್ಸ್ಟ್, ಉತ್ಪಾದನೆಗಳನ್ನು ಮಾರುಕಟ್ಟೆಯಲ್ಲಿ ಮಾರುವ ಉದ್ದೇಶಕ್ಕಾಗಿ ಉತ್ಪಾದನೆ ನಡೆದಿರುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯಂಥ ಸ್ಟಾಕ್ ಇಟ್ಕೋಬೇಕಂತಿಲ್ಲ, ಹೌದಾ? ಸಮಾಜಕ್ಕೆ ಕೊಡಬೇಕಂತಲ್ಲ. ಸೊ ಇಲ್ಲಿ ಏನಾಗ್ತಾ ಇದೆ, ನಾವು ಉತ್ಪಾದನೆ ಆಗಿದ್ದೆಲ್ಲನೂ ಕೂಡ ಮಾರಾಟ ಮಾಡಬೇಕು. ಎಲ್ಲಿಗೆ ಹೋಗ್ಬೇಕದು? ಮಾರುಕಟ್ಟೆಗೆ ಹೋಗಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ನಡೆಯುವಂಥ ಒಂದು ವ್ಯವಸ್ಥೆ, ಅದನ್ನು ಇವತ್ತು ಬಂಡವಾಳಶಾಹಿ ಆರ್ಥಿಕತೆ ಅಥವಾ ಮಾರುಕಟ್ಟೆ ಆರ್ಥಿಕತೆ ಅಂತಲೂ ಕೂಡ ನಾವು ಅದನ್ನು ಕರಿಬೋದು. ಎಸ್ ನೋಡಿ, ಒಂದು ನಿರ್ದಿಷ್ಟ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿ ಮಾಡಲಾಗುತ್ತದೆ. ನೋಡ್ರಿ ಸ್ನೇಹಿತರೆ, ಇದನ್ನು ಇಂಪಾರ್ಟೆಂಟೇ ಇದೆ, ಹೌದಾ? ಸೊ ಒಂದು ನಿರ್ದಿಷ್ಟ ಬೆಲೆ ಇರ್ತದೆ ಅಂತ ತಿಳ್ಕೊರಿ, ಆ ಬೆಲೆಗೆ ಸೊ ಅಲ್ಲಿ ಏನಾಗ್ತದೆ, ಶ್ರಮದ ಒಂದು ಮಾರಾಟ ಆಗುತ್ತೆ, ಹೌದಾ? ಸೊ ಕೂಲಿ ಫಿಕ್ಸ್ ಆಗುತ್ತೆ, ಹೌದಾ? ಈಗ ನೋಡ್ರಿ, ಮಾರ್ನಿಂಗ್ ಅವರ್ಸ್ನಲ್ಲಿ ಎಲ್ಲಾದರೂ ಕೂಲಿ ಕಾರ್ಮಿಕರು ಇರ್ತಾರಲ್ಲ, ಅವರು ಕೆಲ್ಸಕ್ಕೆ ಹೋದಾಗ ಡೈಲಿ ವೇಜಸ್ ಇರ್ತಾರೆ ಅವ್ರು, ಹೌದಾ? ಸೊ ಒಂದು ಕಡೆ ಏನಾಗ್ತದ, 200 ಕೊಡ್ತೀನಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ 250. ಹಾಗಾದರೆ ಸೊ 250 ಯಾರು ಕೊಡ್ತಾರೋ ಅವ್ರ ಕಡೆ ಹೋಗಿ ಕೆಲಸ ಮಾಡ್ತಾರೆ, ಆ ಥರ, ಹೌದಲ್ರಿ? ಸೊ ಅಲ್ಲಿ ನಿರ್ಧಾರ ಆಗುವಂಥದ್ದು ಆ ಮಾರುಕಟ್ಟೆಯ ಶ್ರಮದ ಮೇಲೆ ಡಿಸೈಡ್ ಆಗುತ್ತೆ. ನೆಕ್ಸ್ಟ್, ಸೊ ಆರ್ಥಿಕತೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಕನಿಷ್ಠವಾಗಿರುವುದು. ನೋಡಿ ಸ್ನೇಹಿತರೆ, ಯಾಕಂದರೆ ಇಲ್ಲಿ ಉತ್ಪಾದನೆ ಚಟುವಟಿಕೆಗಳಾಗಬೇಕು ಅಂತಂದರೆ ಇಲ್ಲಿ ಸರ್ಕಾರದ ಹಸ್ತಕ್ಷೇಪ ಪೂರ್ತಿ ಕನಿಷ್ಠ ಮಟ್ಟದಲ್ಲಿ ಇರಬೇಕು ಅಂತ, ಹಾಗಾಗಿ, ಹೌದಾ? ಹೌದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಪ್ರಶ್ನೆಗಳ ಏನಾಗಿದೆ, 8ನೇ ಚಾಪ್ಟರ್, 8ನೇ ಅಂದರೆ ಯಾವ್ದು ರೀ, 7ನೇ ಚಾಪ್ಟರ್ ಆಗುತ್ತೆ. 6 ಪ್ಲಸ್ ಇದು ಒಂದು ಡಿಲೀಟ್ ಆಗಿತ್ತಲ್ಲ, ಅದಕ್ಕೆ ಇದು 7. ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತಿದೆಯಲ್ಲ, ಅದರಲ್ಲಿ ಬರುತ್ತೆ ಸ್ನೇಹಿತರೆ. ಇದು ಅನುಭೋಗಿ ಸರಕುಗಳು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು ಅಂತ ಕೇಳಿದಾನೆ. ಈ ಥರ 2 ಕಾಲಮ್ ಹಾಕೊಂಡು ಮಾಡಿದ್ದೀನಿ, ನೀವು ಬೇಕಾದರೆ ಈ ಥರನೂ ಮಾಡ್ಬೋದು, ಇಲ್ಲ ಅಂತಂದರೆ ಸೊ ಡೈರೆಕ್ಟಾಗಿ ನೀವು ಏನು ಮಾಡ್ತೀರಿ, ಪ್ಯಾರಾಗ್ರಾಫ್ ಆಗಿ ನೀವು ಬರಿಬೋದು ಸ್ನೇಹಿತರೆ, ನಡೀತೆ. ಇದೇ ಚೆನ್ನಾಗಿದೆ ಅಂಥೇಳಿ ಹಿಂಗೆ ಕೊಟ್ಟಿದ್ದೀನಿ ನೋಡಿ. ಫಸ್ಟ್ ಒನ್, ಅಂತಿಮ ಸರಕುಗಳಂದ್ರೆ ಏನಂತ. ಸೊ ಅಂತಿಮ ಬಳಕೆಗಾಗಿ ಅನುಭೋಗಿಗಳು ಖರೀದಿಸುವ, ನೋಡ್ರಿ ಅಲ್ಲಿ ಸ್ವಲ್ಪ ಡಾರ್ಕ್ ಆಗಿದೆ, ಸೊ ಸ್ಪೇಸ್ ಕಡಿಮೆ ಮಾಡ್ಕೊಂಡಿದ್ದೀನಲ್ಲ ಸ್ನೇಹಿತರೆ, ಅದು ಸ್ವಲ್ಪ ಕಟ್ಟಾಗಿದೆ, ಹೌದಾ? ಅದಕ್ಕೋಸ್ಕರ. ಸೊ ಅನುಭೋಗಿಯ ಬಳಕೆಗಾಗಿ ಅನುಭೋಗಿಗಳು ಅಂದರೆ ಏನ್ರಿ, ಸೊ ಅನುಭೋಗಿಗಳು ಅಂತಿಮ ಬಳಕೆಗಾಗಿ, ಹೌದಾ, ಅಂತಿಮ ಬಳಕೆಗಾಗಿ ಅನುಭೋಗಿಗಳು ಖರೀದಿಸುವ ಸರಕುಗಳನ್ನು ಏನಂತ ಕರಿತಾ ಇದೀವಿ, ಅನುಭೋಗಿ ಸರಕುಗಳಂತ ಕರಿತಾ ಇದೀವಿ, ಹೌದಾ? ಉದಾಹರಣೆಗೆ ಸೊ ನಮ್ಮ ಆಹಾರ ಇದೆ, ಬಟ್ಟೆ ಇದೆ, ಹೌದಾ? ಸೊ ನೆಕ್ಸ್ಟ್ ಟೆಲಿವಿಷನ್ ಇದೆ, ಮೊಬೈಲ್ ಇದೆ, ಹೌದಲ್ರಿ? ಇವೆಲ್ಲ ಇದಾವೆ. ಇವೆಲ್ಲನೂ ಕೂಡ ಅಂತಿಮ ಸರಕುಗಳಂತ ಕರಿತಾ ಇದೀವಿ, ಫೈನಲ್ ಪ್ರಾಡಕ್ಟ್ ಅಂತ ಕರಿತಾ ಇದೀವಿ. ನೆಕ್ಸ್ಟ್ ಬಂಡವಾಳ ಸರಕುಗಳು ಅಂತ ಕೇಳಿದ್ದಾನೆ. ಬಂಡವಾಳ ಸರಕು ಅಂದರೆ ಏನಂತ ನೋಡ್ರಿ, ಅಂತಿಮ ಬಳಕೆದಾರರಿಗೆ ಲಭ್ಯವಾಗಿರುತ್ತವೆ, ಹೌದಾ? ಲಭ್ಯವಾಗಿರುತ್ತದೆ. ವಸ್ತುಗಳ, ಹೌದಾ, ಉತ್ಪಾದನೆಯಲ್ಲಿ ಬಳಸಲಾಗುವ ಬಾಳಿಕೆ ಬರುವ ಗುಣವುಳ್ಳ ಸರಕುಗಳನ್ನು ಬಂಡವಾಳ ಸರಕುಗಳೆನ್ನುತ್ತೇವೆ. ಹಾಗಂದ್ರೆ ಏನ್ರಿ, ಸೊ ಅದು ಸ್ವಲ್ಪ ದಿನಗಳ ಕಾಲ, ಅಂದರೆ 5 ವರ್ಷ, 10 ವರ್ಷ, 2 ವರ್ಷ, ಈ ಥರ ಒಂದು ಸಾಕಷ್ಟು ವರ್ಷಗಳ ಕಾಲಾವಧಿಯಲ್ಲಿ ಅದು ಏನಾಗಬೇಕು, ಬಾಳಿಕೆ ಬರಬೇಕು. ಅಂದರೆ ಸೊ ಮಷಿನ್ಸು, ಟೂಲ್ಸು, ಎಕ್ವಿಪ್ಮೆಂಟ್ಗಳಂತ ಏನು ಕರಿತಾ ಇದ್ದೀವಿ, ಯಂತ್ರೋಪಕರಣಗಳಂತ ಕರಿತಾ ಇದ್ದೀವಿ, ಇವೆಲ್ಲನೂ ಕೂಡ ತಾಳಿಕೆ ಬರುವಂಥದ್ದು. ಅದಕ್ಕೆ ನಾವು ಇವತ್ತು ಅವುಗಳನ್ನು ಬಂಡವಾಳ ಸರಕುಗಳು ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ. ಸೊ ಇದನ್ನು ಕೂಡ ಅದೇ ಚಾಪ್ಟರ್ನಲ್ಲಿ ಇದೆ ನೋಡಿ ಸ್ನೇಹಿತರೆ, ಹೌದಾ? ರಾಷ್ಟ್ರೀಯ ವರಮಾನದ ಮಾಪನ ಮಾಡುವಂಥ ಅಂದರೆ GDP ರೀ, ಹೌದಾ? ಮಾಪನ ಮಾಡುವ ಮೂರು ಸೊ ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದ್ದಾನೆ. ಉತ್ಪಾದನಾ ಹಂತದಲ್ಲಿನ ಸೊ ವಿಧಾನ ಅಥವಾ ಮೌಲ್ಯವರ್ಧನೆ, ಮತ್ತು ವಿಲೇವಾರಿ, ವಿಲೇವಾರಿ ಅಂದರೆ ಖರ್ಚು ಅಥವಾ ವೆಚ್ಚದ ವಿಧಾನ. ಖರ್ಚು ಅಂತ ಬರಿಬೇಡಿ ಸ್ನೇಹಿತರೆ, ಕರೆಕ್ಟ್ ಇಲ್ಲ ವರ್ಡ್ ಅದು, ಹೌದಾ? ವಿಲೇವಾರಿ ಹಂತದಲ್ಲಿನ ಅಥವಾ ವೆಚ್ಚದ ವಿಧಾನ ಅಂತ. ನೆಕ್ಸ್ಟ್ ವಿತರಣೆ ಹಂತ, ವಿತರಣೆ ಅಂದರೆ ಡಿಸ್ಟ್ರಿಬ್ಯೂಷನ್ ರೀ, ಅದನ್ನೇ ನಾವು ಇವತ್ತು ಆದಾಯ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಈ ಮೂರು ಹಂತಗಳಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮಾಪನಗಳನ್ನು ಮಾಡ್ತೀವಿ. ಯಾವುದು? ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಮನಿ ಆ್ಯಂಡ್ ಬ್ಯಾಂಕಿಂಗ್ನಲ್ಲಿ ಬರುವಂಥ ಈ ಪ್ರಶ್ನೆ. ಸೊ ಹಣದ ಬೇಡಿಕೆ ಮೂರು ಉದ್ದೇಶಗಳು, ಹೌದಾ? ಜಾನ್ ಮೇನಾರ್ಡ್ ಕೇನ್ಸ್ ಅವರ ಪ್ರಕಾರ ಮೂರುಗಳೇ ಹೇಳ್ತಾರೆ ಅವರು, ಹೌದಾ? ಸೊ ಇಲ್ಲಿ ಏನು ಎರಡೇ ಕೊಟ್ಟಿದ್ದಾನೆ PU ಲೆವೆಲ್ದಾಗ, ನೀವು ಎರಡು ಬರೆದ್ರೆ ಸಾಕು, ಹೌದಾ? ಸೊ ನೋಡ್ರಿ, ವ್ಯವಹಾರದ ಉದ್ದೇಶ ಅಂತಿದೆ, ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳ. ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಇಲ್ಲಿಂದ ಕಟ್ಟಾಯ್ತಾ, ಒಂದು ನಿಮಿಷ. ಸೊ ಇಲ್ಲಿಂದ ಇಲ್ಲಿವರೆಗೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಏನಂತಂದರೆ ವ್ಯವಹಾರದ ಉದ್ದೇಶ ಅಂತಿದೆ, ಸಟ್ಟ ಅಥವಾ ಸಗಟು ವ್ಯಾಪಾರದ ಉದ್ದೇಶ. ಜಾನ್ ಮೇನಾರ್ಡ್ ಕೇನ್ಸ್ ಅವರ ಪ್ರಕಾರ ಇವೆರಡೂ ಕೊಟ್ಟು ಮತ್ತು ಇನ್ನೊಂದು ಸೇರ್ಪಡೆ ಮಾಡಿದ್ದಾರೆ, ಹೌದಾ? ಮುನ್ನೆಚ್ಚರಿಕೆ, ಪ್ರಿಕಾಷನರಿ ಅಂತ ತಗೊಂಡಾರ, ಹೌದಾ? So precautionary motive for demand ಅಂತ. ಸೊ ಇದ್ರ ಮೇಲೂ ಕೂಡ ಒಂದು ಕ್ವಶನ್ಸು ನಿಮಗೆ ಏನಾಗುತ್ತೆ ಅಂದರೆ ಲೆಂದಿ ಆನ್ಸರ್ನಲ್ಲಿ ಕೇಳ್ತಾನೆ ಸ್ನೇಹಿತರೆ. ಸೊ ಅದು 4 ಮಾರ್ಕ್ಸಿಗೆ ಬರುವಂಥ ಸಾಧ್ಯತೆಗಳಿರುತ್ತೆ, 4 ಅಥವಾ 6ನಿಗೂ ಬರ್ಬೋದು, ಒಂದೊಂದು ಸಲ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೆ ನೀವು ಲೆಂದಿ ಆನ್ಸರ್ನಲ್ಲೂ ಬರ್ಬೋದು ಅಂತೇಳಿ ಇವುಗಳನ್ನು ಸ್ವಲ್ಪ ಡೀಟೇಲ್ ಓದಿ. ಅದಾದ ನಂತರ ಅದಕ್ಕೊಂದು ಫಾರ್ಮುಲಾ ಇರುತ್ತೆ, MDS MT MDT ಅಂತ. ಸೊ ಅವುಗಳನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಅವಾಗ ಅದು ಕರೆಕ್ಟಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಅಲ್ಲಿ ಲೆಂದಿಯಲ್ಲಿ, ಹೌದಾ? ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 25, ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ, ಹೌದಾ? ನೋಡ್ರಿ, ಕೊರತೆ ಬೇಡಿಕೆಗಳ ಅರ್ಥವನ್ನು ಬರೆಯಿರಿ. ಇದನ್ನು ತುಂಬ ಇಂಪಾರ್ಟೆಂಟ್, ಭಾಳ ಸಲ ರಿಪೀಟ್ ಆಗಿದೆ ಸ್ನೇಹಿತರೆ. ನೋಡಿ, ಹೆಚ್ಚುವರಿ ಬೇಡಿಕೆ ಅಂದರೆ ಏನಂತ, ಪೂರ್ಣ ಉದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ, ನೋಡಿ, ಪೂರೈಕೆಗಿಂತ ಅಧಿಕವಾಗಿದ್ದರೆ ಅದನ್ನು ಹೆಚ್ಚುವರಿ ಬೇಡಿಕೆ ಎನ್ನುತ್ತೇವೆ ಅಥವಾ ಅಧಿಕ ಬೇಡಿಕೆ ಅಂತ ಕರಿತಾ ಇದ್ದೀವಿ. ಅಂದರೆ ಏನ್ರಿ, ಸೊ ಇಲ್ಲಿ ನಾವು ಒಂದು ಕಲ್ಪನೆ ಮಾಡ್ಕೊಂಡಿರ್ತೀವಿ, ಅರ್ಥವ್ಯವಸ್ಥೆಯಲ್ಲಿ ಪೂರ್ಣ ಉದ್ಯೋಗ ಇದೆ ಅಂತ. ಅಂದರೆ ಪೂರ್ಣ ಉದ್ಯೋಗ ಅಂತಂದರೆ ಎಲ್ಲರೂ ಕೂಡ ಕೆಲಸ ಮಾಡಲು ಸಿದ್ಧರಿರ್ತಾರೆ, ಸೊ ಎಲ್ಲ ಕಡೆ ಅವರಿಗೆ ಕೆಲಸಗಳನ್ನ ಸಿಕ್ಕಿರುತ್ತೆ ಅಂತ, ಹೌದಾ? ಆ ಒಂದು ಕಲ್ಪನೆ ಆಧಾರದ ಮೇಲೆ ನಾವು ಅದನ್ನು ಸೊ ಈ ಒಂದು ಹೇಳಿಕೆಯನ್ನು ಹೇಳಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಆ ಒಂದು ಆಧಾರದಲ್ಲಿ ಎಷ್ಟು ಸಮಗ್ರ ಒಂದು ಬೇಡಿಕೆ ಇದೆಯಲ್ಲ, ಆ ಬೇಡಿಕೆಗೆ ತಕ್ಕಂತೆ ಅಲ್ಲಿ ಏನಾಗಿರಬೇಕು, ಪೂರೈಕೆ ಅಧಿಕ ಮಟ್ಟದಲ್ಲಿ ದಲ್ಲಿರಬೇಕು. ಸೊ ಅಂದಾಗ ಮಾತ್ರ ಅದು ಹೆಚ್ಚುವರಿ ಬೇಡಿಕೆ ಅಂತೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಕೊರತೆ ಬೇಡಿಕೆ ಅಂತ. ಪೂರ್ಣ ಉದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಕಡಿಮೆ ಇದ್ದರೆ ಇದನ್ನು ಕೊರತೆ ಬೇಡಿಕೆ ಎನ್ನುತ್ತೇವೆ. ಅದರ ಅಪೋಸಿಟ್ ರೀ ಸ್ನೇಹಿತರೆ, ಹೌದಾ? ಹಾಗಾಗಿ ಇದನ್ನು ಕೊರತೆ ಬೇಡಿಕೆ ಎನ್ನುತ್ತೇವೆ ಅಂತ. ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಒನ್ ಇದೆ ಪ್ರಶ್ನೆ, ಮುಕ್ತ ಮಾರುಕಟ್ಟೆ ಕೊಂಡಿಗಳು ಲಾಸ್ಟ್ ಅಧ್ಯಾಯದಲ್ಲಿ ಓಪನ್ ಎಕಾನಮಿ ಅಂತಿದೆ ಅಲ್ರಿ, ಮುಕ್ತ ಅರ್ಥವ್ಯವಸ್ಥೆ ಅಂತ ಅಥವಾ ಮುಕ್ತ ಆರ್ಥಿಕತೆ ಅಂತೇಳಿ ಅದ ಆ ಒಂದು ಅಧ್ಯಾಯದಲ್ಲಿ ಬರುವಂಥದ್ದು, ಹೌದಾ? ಹಣದ ಅಥವಾ ಹಣಕಾಸಿನ ಮಾರುಕಟ್ಟೆ ಕೊಂಡಿ, ಹೌದಾ? ಕೊಂಡಿ ಅಂತಂದರೆ ಲಿಂಕೇಜಸ್ ಅಂತ ಕರಿತಾ ಇದ್ದೀವಿ, ಹೌದಾ? ನೆಕ್ಸ್ಟ್ ಉತ್ಪಾದನೆ ಅಥವಾ ಸರಕುಗಳ ಮಾರುಕಟ್ಟೆ ಕೊಂಡಿ, ನೆಕ್ಸ್ಟ್ ಶ್ರಮದ ಅಥವಾ ಏನಂತಂದರೆ ಶ್ರಮ ಮಾರುಕಟ್ಟೆ ಕೊಂಡಿ ಅಂತ ಕರಿತಾ ಇದ್ದೀವಿ. ಈ ಮೂರು ಕೊಂಡಿಗಳದಾವ, ಮೂರು ಕೊಂಡಿಗಳು ಬರೀಬೇಕಾಗತ್ತೆ ಸ್ನೇಹಿತರೆ. ಸೊ ಬರ್ದ್ರಂದ್ರೆ ಅದಕ್ಕೆ ನಿಮಗೆ 2 ಮಾರ್ಕ್ಸ್ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ. 2 ಬರ್ದ್ರಂತಂದ್ರೆ ಅವಾಗ ಏನಾಗ್ಬೋದು ರೀ, ಒಂದೇ ಮಾರ್ಕ್ಸ್ ಕೊಡ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಷ್ಟು ಇವತ್ತಿನ ವಿಡಿಯೋನಲ್ಲಿ ನಾ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.